ಇಂದು ರಟ್ಟಿಹಳ್ಳಿಯಲ್ಲಿ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ನಮ್ಮ ತಾಲೂಕಿನ ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹಣವನ್ನು ತುಂಬಿಸಿಕೊಂಡ ಸಾವಿರಾರು ರೈತರಿಗೆ ಟಿಸಿ ಕೊಡದೆ ಸತಾಯಿಸುತ್ತಿರುವ ಸರ್ಕಾರದ ವಿರುದ್ಧ ರಟ್ಟಿಹಳ್ಳಿ ಮತ್ತು ಮಾಸೂರು ಸರ್ಕಾರಿ ಆಸ್ಪತ್ರೆಗಳನ್ನು ಕೆಳದರ್ಜೆಗೆ ಇಳಿಸಿರುವ ಸರ್ಕಾರದ ತೀರ್ಮಾನ ವಿರುದ್ಧ ತಾಲೂಕಿನಾದ್ಯಂತ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ, ಇಸ್ಪೀಟ್, ಮಟ್ಕಾ, ಜೂಜು ಹಾಗೂ ಗಾಂಜಾಗಳಂತಹ ಅಕ್ರಮ ತಡೆಯುವಂತಹ ಆಗ್ರಹಿಸಿ ರಟ್ಟಿಹಳ್ಳಿಯಲ್ಲಿ ಹಾದು ಹೋಗಿರುವ ರಾಣಿಬೆನ್ನೂರು ಬೈಂದೂರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಪವಿಭಾಗಾಧಿಕಾರಿಗಳು, ಎಸ್ಪಿ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಕಾರ್ಯನಿರ್ವಾಹಕ ಇಂಜಿನಿಯರ್, ಹೆಸ್ಕಾಂ ರಾಣಿಬೆನ್ನೂರು ಇವರುಗಳಿಗೆ ಮನವಿ ಸಲ್ಲಿಸಲಾಯಿತು.
ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಇವತ್ತು ರೈತರು ಎದುರಿಸುವಂತಹ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ವಿದ್ಯುತ್ ಸಮಸ್ಯೆ. ಕರೆಂಟ್ 3 ತಾಸು 7 ತಾಸು ಕೊಡ್ತೀವಿ ಅಂತಾರೆ. 7 ತಾಸಲ್ಲಿ 10 ಸರಿ 15 ಸರಿ ಕರೆಂಟ್ ಹೋಗುತ್ತೆ. ಅಸಮರ್ಪಕವಾದಂತಹ ಕರೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತು 2022-23ರಲ್ಲಿ ಅಕ್ರಮ ಸಕ್ರಮಕ್ಕೆ ನಾವೇನು 25,000 ನಮ್ಮ ರೈತರು ಕಟ್ಟಿದ್ರು, ಅವ್ರಿಗೆ ಇವತ್ತು TCಗಳನ್ನ ಕೊಡ್ತಾ ಇಲ್ಲ ಈ ಸರ್ಕಾರ. ಒಂದು TC ಯಾರು ದುಡ್ಡು ಕೊಡ್ತಾರೆ ಅವರಿಗೆ TC ಕೊಡ್ತಾರೆ, ಯಾರು ದುಡ್ಡು ಕೊಡಲ್ಲ ಅವ್ರಿಗೆ LT line ಅಂತ ಹೇಳ್ತಾ ಇದ್ದಾರೆ. 6 6 7 7 25 ಕಿಲೋವ್ಯಾಟ್ಗೆ 6 7 8 ಇಂಜಿನ್ಗಳು ಇದ್ರೂ ಕೂಡ, ಮೆಷಿನ್ಗಳು ಇದ್ರೂ ಕೂಡ ಅಲ್ಲಿ ಸರಿಯಾಗಿ ಆಗ್ತಾ ಇಲ್ಲ. ಈ KEB ವಿರುದ್ಧ, ಎಸ್ಕಾಂ ವಿರುದ್ಧ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಮಟಕಾ ಜೂಜು, ಮಟಕಾ ಜೂಜು ಹೇಳಲು ಮಿತಿ ಮೀರಿ ಬಿಟ್ಟಿದೆ. ಇವತ್ತು ಪೊಲೀಸ್ ಸ್ಟೇಷನ್ ಮುಂದೆ ಮಟಕ ಬರೀತಾ ಇದ್ದಾರೆ. ಒಂದೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈಸ್ಪೆಟ್ ದಂಧೆ ಅವ್ಯಾಹಿತವಾಗಿ ನಡೀತಾ ಇದೆ. ಸಬ್ ಇನ್ಸ್ಪೆಕ್ಟರ್ಗಳೇ ಇವತ್ತು ತಲೆಗೆ ಟವೆಲ್ ಕಟ್ಕೊಂಡು ಇಸ್ಪೆಟ್ ಆಡುವಂತ ಕೆಲಸ ಈ ಹಿರೇಕೆರೂರು, ರಟ್ಟಿಹಳ್ಳಿ ತಾಲೂಕಲ್ಲಿ ನಡೀತಾ ಇದೆ. ಗಾಂಜಾ, SLC PUC ಹುಡುಗರು ಗಾಂಜಾ ಬಂದು ಸೇವನೆ ಮಾಡಿ ಇವತ್ತು ದುಶ್ಚಟಕ್ಕೆ ಬಲಿಯಾಗುವಂತದ್ದಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಚಾದ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಆಗ್ತಾ ಇದೆ, ವಿಸ್ಕಿ ಬ್ರಾಂಡಿ ಮಾರಾಟ ಆಗ್ತಾ ಇದೆ. ಇದರಿಂದ ಸಂಪೂರ್ಣವಾಗಿ ಯುವ ಜನತೆ ಹಾಳಾಗ್ತಾ ಇದೆ. ಇದನ್ನೆಲ್ಲ ಬಂದ್ ಮಾಡಬೇಕು ಅಂತ ಎಷ್ಟು ಸಾರಿ ಕೇಳ್ಕೊಂಡ್ರು ಕೂಡ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಅದರ ಬಗ್ಗೆ ಕಿವಿ ಕೊಡ್ತಾ ಇಲ್ಲ. ಮತ್ತೆ ಮೆಕ್ಕೆಜೋಳ, ಅದರ ಜೊತೆಗೆ ಮೆಕ್ಕೆಜೋಳ 15-20 ಕ್ವಿಂಟಲ್ ನಾವು ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ರೈತ ಎಷ್ಟು ಬೆಳೆದಾನ ಅಷ್ಟನ್ನು ಖರೀದಿ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಯಾವುದೇ ಲಿಮಿಟೇಷನ್ ಹೇರಕ್ಕಾಗಲ್ಲ. ಮೊದಲೇ ಈ ವರ್ಷ ಮಳೆ ಜಾಸ್ತಿ ಆಗಿ ಬೆಳೆ ಹಾಳಾಗಿದೆ. ಆ ಮೆಕ್ಕೆಜೋಳವನ್ನ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕು.